ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಇವತ್ತು ಒಂದು ಸೈಟ್ ನೋಡೋಣ ಅಂತ ಬಂದಿದ್ದೀವಿ. ನಿಮಗೆ ಗೊತ್ತಿರ್ಬೋದು, ಸುಹಾಸ್ ಈವೆಂಟ್ಸ್ ಎಲ್ಲ ಮಾಡ್ತಾ ಇರ್ತಾನೆ. ಆ್ಯಂಡ್ ಇವಾಗಲೇ ಒಂಚೂರು ದುಡ್ಡು ಸೇವ್ ಮಾಡಿ ಯಾವುದಾದ್ರೂ ಈ ಥರದ್ದು ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದಲ್ವಾ? ಸೊ ಅದಕ್ಕೆ ನೋಡ್ಕೊಳ್ಳೋಣ. ಒಬ್ಬರು ನಮ್ಮ ಫ್ರೆಂಡ್ ಸಜೆಸ್ಟ್ ಮಾಡಿದ್ರು, ಸೊ ನೋಡೋಕ್ಕೆ ಅಂತ ಬಂದಿದ್ದೀನಿ. ನಿಮಗೂ ಕೂಡ ತೋರಿಸ್ತೀನಿ. ಸೊ ಬನ್ನಿ ನೋಡೋಣ ಹೇಗಿದೆ ಏನು ಅಂತ.
ನೋಡ್ತಾ ಇದ್ದೀರಲ್ಲ, ಇದು RITI RESIDENCY ಅಂತ. ಇಲ್ಲಿ ಸುತ್ತಮುತ್ತ ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ, ಮನೆಗಳೆಲ್ಲ ಆಗಿದೆ. ಆ್ಯಂಡ್ ಏನಂದರೆ ನಿಮ್ಮ ಹತ್ರ ಕಮ್ಮಿ ಬೆಲೆಯಲ್ಲಿ ಒಂದು ಒಳ್ಳೆ ಪ್ರಾಪರ್ಟಿ ತುಂಬ ಹತ್ರದಲ್ಲಿ ನಿಮಗೆ ಸಿಗ್ತಾ ಇದೆ. ಆ್ಯಂಡ್ ಎಲ್ಲ ಸ್ಕೂಲ್, ಕಾಲೇಜ್, ಮೇನ್ ರೋಡ್ ಎಲ್ಲ ನಿಮಗೆ ಹತ್ರ ಇರುತ್ತೆ. ಈ ಪ್ರಾಪರ್ಟಿಯ ಫುಲ್ ಡೀಟೇಲ್ಸ್ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಖಂಡಿತ ನಿಮಗೆ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಯಾರು ನಾವು ಒಂದು ಕಮ್ಮಿ ಬೆಲೆಯಲ್ಲಿ ಪ್ರಾಪರ್ಟಿ ತಗೋಬೇಕು ಅಂತ ಅನ್ಕೊತಾರೋರು ಈ ವಿಡಿಯೋನ ಫುಲ್ ನೋಡಿ.
ನೋಡಿದ್ರಲ್ಲ ಎಂಟ್ರಿ ಹೇಗಿತ್ತು ಅಂತ, ಒಂಥರ ನೆಮ್ಮದಿಯಾಗಿ ಚೆನ್ನಾಗಿದೆ. ಇಲ್ಲಿ ಇವಾಗಲೇ ಬಂದು ಮನೆ ಕಟ್ಸ್ಕೊಬಿಡ್ಬೋದು, ಎಲ್ಲ ರೆಡಿ ನೋಡ್ಬೋದು. ನಿಮಗೆ ನೀರಾಗಿರ್ಬೋದು, ವ- ಪ್ರತಿ ಒಂದು ಸೈಡ್ಗೂ ಒಂದು ಗಿಡ ಹಾಕಿದ್ದಾರೆ, ಅದು ಚೆನ್ನಾಗಿದೆ. ಆ್ಯಂಡ್ ಎಷ್ಟು ಚೆನ್ನಾಗಿದೆ ಗೊತ್ತಾ ವೆದರು. ಆಮೇಲೆ ಇಲ್ಲಿ ಕೋಳಿ ಕೂಗೋದಾಗಿರ್ಬೋದು, ಪಕ್ಷಿ ಎಲ್ಲ ಒಂಥರ ನೆಮ್ಮದಿಯಾಗಿರುತ್ತೆ. ಈಗ ಆಚೆ ಕಡೆ ಸಿಟಿಯಿಂದ ಇಲ್ಲಿ ಬಂದ್ಬಿಟ್ಟು ಒಂಥರ ಆಹಾ ಎಷ್ಟು ಚೆನ್ನಾಗಿರ್ಬೋದು ಅನ್ಸುತ್ತೆ. ಆಮೇಲೆ ಎಲ್ಲ ಇಲ್ಲಿ ನೋಡಿ, ಲೈಟ್ ಕಂಬ ಆಗಿರ್ಬೋದು, ಡ್ರೈನೇಜ್, ಆಮೇಲೆ ಎಲ್ಲ ವಾಟರ್ ಏನು ಬೇಕು ಎಲ್ಲ ನಿಮಗೆ ಫುಲ್ ರೆಡಿ ಇರುತ್ತೆ ಎ ಟು ಝೆಡ್. ನೀವು ಈಗಲೇ ಸೈಟ್ ತೊಗೊಂಡು ಈಗಲೇ ಬಂದು ಕಟ್ಕೊಂಡು ಆರಾಮಾಗಿರ್ಬೋದು. ಆ್ಯಂಡ್ ಆಲ್ಮೋಸ್ಟ್ ಕಂಪ್ಲೀಟ್ ಅಲ್ಲಿದೆ. ಒಂದು ತಾರ್ ರೋಡ್ ಹಾಕ್ಬಿಟ್ರಂತೂ ನಿಮಗೆ ಮುಗೀತು ಆರಾಮಾಗೆ. ಆ್ಯಂಡ್ ಇವಾಗ ಬನ್ನಿ ಓನರ್ನ ಮಾತಾಡ್ಸೋಣ, ಅವ್ರು ಏನಂತಾರೆ, ಅವ್ರ ಹತ್ರ ಒಂದಷ್ಟು ಇನ್ಫಾರ್ಮೇಷನ್ನ ಕೇಳೋಣ. ಹಾಯ್ ಸರ್, ನಾನು ನೋಡಿದೆ ಜಾಗ ತುಂಬಾ ಇಷ್ಟ ಆಯಿತು.
ನಮಸ್ಕಾರ.
ಆ್ಯಂಡ್ ನೀವು ಎಲ್ಲ ಪ್ರತಿ ಒಂದು ಸೈಡ್ಗೂ ಈ ಥರ ಒಂದು ನಂಬರ್ ಹಾಕಿ ಎಲ್ಲ ಇಟ್ಟಿದ್ದೀರಾ. ಆ್ಯಂಡ್ ನೀವು ಹೇಳಿ ಹೇಗೆ ಪ್ರೊಸೆಸ್ ಇರುತ್ತೆ?
ಇದು actually ready to move in plots ಅಂತ ಮಾಡ್ತಾ ಇರೋದು.
ಓಕೆ.
ಇಮಿಡಿಯೇಟ್ ರಿಜಿಸ್ಟ್ರೇಷನು ಇರುತ್ತೆ.
ಹ್ಞೂ.
ಕಾಸ್ಟ್ ಬಂದ್ಬಿಟ್ಟು per square feet thousand two hundred ಇದೆ.
ಓಕೆ.
ನಿಮಗೆ ಇ ಎಮ್ ಐ ಆಪ್ಷನು ಇದೆ. ಇ ಎಮ್ ಐ ಆಪ್ಷನ್ ಬೇಕಂದರೆ ಜಸ್ಟ್ ಹಿಂದ್ಭಾಗದಲ್ಲೇ ಬರುತ್ತೆ ಇದಕ್ಕೂ.
ಓಕೆ.
ಸೊ ಅದರಲ್ಲಿ ಬೇಕಂದರೆ thousand rupees per square feet ಇರುತ್ತೆ. ಸೊ ಎರಡು ಆಪ್ಷನ್ ಇದೆ. ರೆಡಿ ಟು ಅಂದರೆ ನನ್ನ ಹತ್ರ ಟೋಟಲ್ ಅಮೌಂಟ್ ಇದೆ ಅಂದರೆ ಟೋಟಲ್ ಕಟ್ಕೊಂಡು ಇಮಿಡಿಯೇಟ್ಲಿ ಮೂವ್ ಆಗಬೇಕಂದ್ರೂ ಆಪ್ಷನ್ ಇದೆ. ಅಥವಾ ನನ್ನ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ, ಸ್ವಲ್ಪನೇ ಪೇ ಮಾಡೋಕ್ಕಾಗತ್ತಂದರೆ ಇ ಎಮ್ ಐ ಆಪ್ಷನ್ನು ಹೋಗ್ಬೋದು.
ಓಕೆ.
ಅದಕ್ಕೂ ಸಪ್ರೇಟ್ ಚಾರ್ಜಸ್ ಇದೆ, ಇದಕ್ಕೂ ಸಪ್ರೇಟ್ ಚಾರ್ಜಸ್ ಇದೆ.
ಎಷ್ಟು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ?
ಇನ್ನೊಂದು ಟೂ ತ್ರೀ ಮಂತ್ಸಲ್ಲಿ ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ. ಓಕೆ, ನೋಡಿದ್ರಲ್ಲ ಹೇಗಿದೆ ಏನು ಅಂತ ಹೇಳಿದ್ರು. ಆ್ಯಂಡ್ ನಾನು ಒಂದು ಏನು ಹೇಳ್ತೀನಿ ಅಂದರೆ, ನೀವು ಇಲ್ಲಿ ಸೈಟ್ ತಗೋತಾ ಇದ್ದೀರಾ ಅಂದರೆ ಬನ್ನಿ ನೋಡಿ, ಜಾಗ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ. ಆಮೇಲೆ ಸರ್ ಹತ್ರ ಮಾತಾಡಿ. ಆ್ಯಂಡ್ ನಿಮಗೆ ಒಂದೇ ಸತಿ ತಗೋಬೇಕು, ಫುಲ್ ಕ್ಯಾಶ್ ಕೊಟ್ಟು ತಗೋತೀನಿ ಅಂದರೂ ಓಕೆ. ಇಲ್ಲಾಂದ್ರೆ ಅವ್ರು ಹೇಳ್ದಂಗೆ ಇ ಎಮ್ ಐಯಲ್ಲಿ ನಾನು ಸ್ವಲ್ಪ ಡೌನ್ ಪೇಮೆಂಟ್ ಮಾಡಿ ತಗೋತೀನಿ ಅಂದರೂ ಓಕೆ. ಆ್ಯಂಡ್ ಅವ್ರ ಹತ್ರ ಪೇಪರ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ, ಲಾಯರ್ ಹತ್ರ ತೋರಿಸಿ ವೆರಿಫೈ ಮಾಡಿಕೊಂಡು ನೀವು ಆರಾಮಾಗಿ ತೊಗೋಬೋದಲ್ವಾ ಸರ್?
ಹೌದು.
ಸರ್, ಇದು ಯಾವ ಖಾತಾ ಬರುತ್ತೆ?
ಇದು ಬಂದ್ಬಿಟ್ಟು ಪಂಚಾಯತಿ ಖಾತಾ ಬರುತ್ತೆ.
ಹೌದಾ?
ಹ್ಞೂ.
ಆ್ಯಂಡ್ ಇಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೆ?
ಇಲ್ಲಿ ಎಲ್ಲ ಪ್ರೊವೈಡ್ ಮಾಡ್ತಾ ಇದ್ವಿ. ಅಂದರೆ ಬೇಸಿಕ್ ಕಮ್ಯುನಿಟೀಸ್ ಏನೇನು ಬೇಕು ಎಲ್ಲನೂ ಕೊಡ್ತಾ ಇದ್ವಿ. Like drainage, sanitary line, water facility, ಎಲೆಕ್ಟ್ರಿಸಿಟಿ, ತಾರ್ ರೋಡ್, ಸುತ್ತು ಕಾಂಪೌಂಡ್ ವಾಲು, ಸೆಕ್ಯೂರಿಟಿ, ಇಷ್ಟು ಬೇಸಿಕ್ ಕಮ್ಯುನಿಟೀಸ್ ಎಲ್ಲನೂ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಹ್ಮ್ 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 ಇದು ಒಳ್ಳೆ ಗೇಟೆಡ್ ಕಮ್ಯುನಿಟಿ ತರ ಇರುತ್ತೆ. ನೀವು ನೋಡ್ಬೋದು, ಫುಲ್ ನಿಮಗೆ ಸೆಕ್ಯೂರಿಟಿ ಇರುತ್ತೆ ಅಂಡ್ ಎಲ್ಲ ಫೆಸಿಲಿಟೀಸ್ ಇರುತ್ತೆ. ಸೊ ಅಂಡ್ ಇದು ಲೊಕೇಶನ್ ಎಲ್ಲಿ ಬರುತ್ತೆ?
ಇದು ಬಂದ್ಬಿಟ್ಟು ಬ್ಯಾಡ್ರಳ್ಳಿ ಅಂತ ಊರು ಒಳಗಡೆ ಇರೋವಂಥ ಪ್ರಾಜೆಕ್ಟ್ ಇದು.
ಹಾಂ ಹಾಂ
ನಿಮಗೆ ತುಮಕೂರು ಹೈವೇಯಿಂದ ಟೂ ಕಿಲೋಮೀಟರ್ಸ್ ಇಂಟರ್ನ್ ಬರಬೇಕಾಗತ್ತೆ. ನೆಲಮಂಗಲ ಜಂಕ್ಷನಿಂದ ಒಂದು ಸೆವೆನ್ ಕಿಲೋ ಏಯ್ಟ್ ಕಿಲೋಮೀಟರ್ಸ್ ಆಗುತ್ತೆ, ಸೆವೆನ್ ಟು ಏಯ್ಟ್ ಕಿಲೋ.
ಓಕೆ, ನಾನು ಲೊಕೇಶನ್ ಎಲ್ಲ ಫುಲ್ ಡೀಟೇಲ್ ಆಗಿ ಕೊಟ್ಟಿರ್ತೀನಿ, ನೀವು ಒಂದ್ಸತಿ ಬಂದು ಆರಾಮಾಗಿ ಚೆಕ್ ಮಾಡ್ಬೋದು. ನನಗಂತೂ ಈಸಿ ಅನಿಸ್ತು. ನಾನು ಜೆ ಪಿ ನಗರಿಂದ ಇಲ್ಲಿಗೆ ಬರೋಕ್ಕೆ ನನಗೇನು ಅಷ್ಟೊಂದು ಟೈಮು ತೊಗೊಳ್ಳಿಲ್ಲ. ಆ್ಯಂಡ್ ಸಖತ್ತಾಗಿದೆ ಲೊಕೇಶನ್, ಆರಾಮಾಗಿ ಬರ್ಬೋದು. ಆ್ಯಂಡ್ ತುಂಬ ಒಳಗೂ ಥರ ಏನಿಲ್ಲ, ನೀವು ಹೈವೇಯಿಂದ ಒಂದು ಹತ್ತು ನಿಮಿಷ ಒಳಗಡೆ ಅಷ್ಟೇ. ಸೊ ಚೆನ್ನಾಗಿದೆ ಲೊಕೇಶನ್, ಖಂಡಿತ ಚೆಕ್ ಮಾಡ್ಬೋದು. ಓಕೆ ಸರ್, ಇಲ್ಲಿ ಅಂದರೆ ನೀವು ಯಾವ್ಯಾವ ಥರ ಸೈಟ್ಸ್ ಬರುತ್ತೆ ಇವಾಗ? ಟ್ವೆಂಟಿ ತರ್ಟಿ ಆ ಥರ?
ಎಲ್ಲ ಮೆಜರ್ಮೆಂಟ್ಸು ಇದೆ. Thirty forty, thirty fifty, odd sites, twenty thirty ಎಲ್ಲ ಮೆಜರ್ಮೆಂಟಲ್ಲಿ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಅಂದರೆ ಇವಾಗ ಪರ್ ಸ್ಕ್ವೇರ್ ಸ್ಕ್ವೇರ್ ಫೀಟು ಈ ಸೈಟ್ ಮೇಲೆ ಡಿಪೆಂಡ್ ಆಗುತ್ತಾ, ಇಲ್ಲ ಎಲ್ಲದಕ್ಕೂ ಒಂದೇ?
ಇಲ್ಲ ಇಲ್ಲ, ಸ್ಕ್ವೈರ್ ಫೀಟ್ ಈಕ್ವಲ್ ಎಲ್ಲದಕ್ಕೂ.
ನೀವು ಎಷ್ಟು ಬಜೆಟಲ್ಲಿ ಯಾವ ಸೈಟ್ ಬೇಕಾದ್ರೂ ಬೈ ಮಾಡ್ಬೋದು.
ಹೌದು, ಸ್ಕ್ವೈರ್ ಫೀಟ್ ವ್ಯಾಲ್ಯೂ ಬಂದ್ಬಿಟ್ಟು ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ತೌಸಂಡ್ ಟೂ ಹಂಡ್ರೆಡ್, ಇ ಎಮ್ ಐಗಾದರೆ thousand rupees, triple nine rupees.
ಹ್ಞೂ thousand Okay, ನಿಮ್ಮ ಬಜೆಟಲ್ಲಿ ನಿಮಗೆ ಟ್ವೆಂಟಿ ತರ್ಟಿ ಬೇಕಾ, ಯಾವ್ದು ಬೇಕಾ ತೊಗೋಬೋದು, ನಿಮಗೆ ಎಲ್ಲ ಥರ ಸಿಗುತ್ತೆ. ಆ್ಯಂಡ್ ಫೇಸಿಂಗ್ ಯಾವ್ದು ಇರುತ್ತೆ?
ಎಲ್ಲ ಫೇಸಿಂಗ್ಸ್ ಇದೆ. ಈ ಇದು ಬಂದ್ಬಿಟ್ಟು ಈಸ್ಟ್ ಫೇಸಿಂಗು, ಆ ಸೈಡ್ಗೆ ಹೋಗಿದ್ರೆ ವೆಸ್ಟ್ ಫೇಸಿಂಗ್, ಇದೆಲ್ಲ ವೆಸ್ಟ್ ಫೇಸಿಂಗು.
ಹಾಂ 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 ಓಕೆ, ನಿಮ್ಗೆ ಯಾವ್ದು ಬೇಕು, ನೀವು ಬೇಗ ಬಂದರೆ ನಿಮ್ಗೆ ಯಾವ ಫೇಸಿಂಗ್ ಬೇಕು ಆ್ಯಂಡ್ ಎಲ್ಲಿ ಬೇಕು ಅನ್ನೋದನ್ನ ನೀವು ಪಿಕ್ ಮಾಡಿ ತಗೋಬೋದಲ್ವಾ?
ಸೊ ಇದು ನಾರ್ತು, ಇದು ಸೌತ್ ಫೇಸಿಂಗು. ಯಾವ ಫೇಸಿಂಗ್? ಹ್ಞೂ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ನೀವು ನಿಮ್ಗೆ ಇವಾಗ ತೋರಿಸ್ತಾ ಇರೋದು ನಾವು ಪ್ರೀ ಲಾಂಚ್ ಅಂತಾನೆ.
ಹಾಂ,
ಒನ್ಸ್ ಡೆವಲಪ್ ಆದಮೇಲೆ ಪ್ರೈಸ್ ಚಾರ್ಜಸ್ ಚೇಂಜ್ ಇರುತ್ತೆ.
ಜಾಸ್ತಿ ಆಗುತ್ತೆ.
ಸೊ ಇವಾಗ ಏನಂದರೆ ಪ್ರೀ ಲಾಂಚ್ ಥರ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಬೇಗ ಬಂದಿರೋರಿಗೆ ಸೆಲೆಕ್ಟೆಡ್ ಆಪ್ಷನ್ ಇರುತ್ತೆ ಇಲ್ಲಿ.
ಹ್ಞೂ
ಯಾವ ಸೈಟ್ಸ್ ಬೇಕು ನನಗೆ ಅಂದರೆ ಈಸ್ಟ್ ಬೇಕಾ, ನಾರ್ತ್ ಬೇಕಾ, ಕಾರ್ನರ್ ಬೇಕಾ, ಚೂಸ್ ಮಾಡ್ಕೋಬೋದು.
ಚೂಸ್ ಮಾಡ್ಕೋಬೋದು. ಆ್ಯಂಡ್ ಎಷ್ಟು ಸೈಟ್ ಇದೆ ಸರ್ ಇಲ್ಲಿ?
ಅಲ್ಲ, ಒನ್ ಟ್ವೆಂಟಿ ಟೂ ಸೈಟ್ಸ್ ಇದೆ total,
one twenty two sites ಇದೆ. ಸೊ ಹಾಂ
ರೆಡಿ ಫಾರ್ ರಿಜಿಸ್ಟ್ರೇಷನ್ದು. ಇ ಎಮ್ ಐದು ಸಪ್ರೇಟ್ ಇದೆ ಮತ್ತೆ ಅದು ಬೇರೆ.
ಹಾಂ ಅದು ಬೇರೆ. ಅಂದರೆ ಇದರಲ್ಲಿ ಒನ್ ಟ್ವೆಂಟಿ ಟೂ ಇದೆ. ಆ್ಯಂಡ್ ನೀವು ಬಂದರೆ ನೀವು ಪಿಕ್ ಮಾಡ್ಬೋದು ಬೇಗನೆ ಬಂದರೆ. ಆ್ಯಂಡ್ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ, ಸೊ ಚೆಕ್ ಮಾಡಿ, ಮಿಸ್ ಮಾಡ್ಕೊಬೇಡಿ. ನಾನು ಹೇಳ್ತೀನಿ, ಬೇಗ ಬಂದು ನಿಮ್ಗೆ ಯಾವ ಸೈಟ್ ಬೇಕು, ಎಲ್ಲಿ ಬೇಕು ಅನ್ನೋದನ್ನ ನೋಡಿ ನೀವು ತೊಗೊಬೋದು. ಸೊ ನಾನು ಲೊಕೇಶನ್ ಆವಾಗಲೇ ಹೇಳ್ದಂಗೆ ಕೊಟ್ಟಿರ್ತೀನಿ, ಸೊ ಚೆಕ್ ಮಾಡಿ ಆ್ಯಂಡ್ ಸರ್ನ ಕಾಂಟ್ಯಾಕ್ಟ್ ಮಾಡಿ, ಫುಲ್ ಡೀಟೇಲ್ಸ್ ಕೊಡ್ತಾರೆ. ಆವಾಗಲೇ ಹೇಳ್ದಂಗೆ ನೀವು ಬಂದು ತಗೋಬೋದು. ಓಕೆ ಸರ್, ಇವಾಗ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಬರ್ತಾರೆ, ಅವ್ರು ಹೇಗೆ ಲೊಕೇಶನ್ ರೀಚ್ ಆಗಬೇಕು ಆ್ಯಂಡ್ ನೀವು ಹೇಗೆ ಅವ್ರನ್ನ ಕರ್ಸ್ಕೊತೀರಾ? ಇವಾಗ ಯಾರೋ ದೂರದಿಂದ ಬರ್ತಾ ಇರ್ತಾರೆ ಅವ್ರಿಗೆ.
ಅವ್ರಿಗೆ ನಮ್ಮದು ಒಂದು ಟೋಲ್ ಫ್ರೀ ನಂಬರ್ ಅಂತ ಇರುತ್ತೆ.
ಹಾಂ
ನೀವು ಅದು ಕಾಂಟ್ಯಾಕ್ಟ್ ಮಾಡಿದ್ರೆ ಫ್ರೀ ಸೈಟ್ ವಿಸಿಟ್ ಇರುತ್ತೆ. ಬೇಸಿಕಲಿ ನಾವೇ ಪಿಕಪ್ ಆ್ಯಂಡ್ ಡ್ರಾಪ್ ಫೆಸಿಲಿಟಿನೂ ಕೊಡ್ತೀವಿ.
ಓಕೆ ಓಕೆ
ಸೊ ಜಸ್ಟ್ ನೀವು ಒಂದ್ಸತಿ ಎಂಕ್ವೈರಿ ಮಾಡಿದರೆ ನಮ್ಮವರೇ ಫಾಲೋ ಅಪ್ ಮಾಡ್ತಾರೆ ನಿಮಗೆ.
ಹಾಂ
ನೀವು ಅಂದರೆ ಲೊಕೇಶನ್ ಹೇಳಿದರೆ ಸಾಕು, ಅಲ್ಲಿಗೆ ಬಂದ್ಬಿಟ್ಟು ಪಿಕ್ ಮಾಡಿಕೊಂಡು ಮತ್ತೆ ವಾಪಸ್ ನಿಮ್ಮನ್ನ, ಅಂದರೆ ನೀವು if ಇನ್ ಕೇಸ್ ನಿಮ್ಗೆ ಇಂಟ್ರೆಸ್ಟ್ ಆಯಿತು ಅಂದರೆ ಆಫೀಸ್ ಬಂದ್ಬಿಟ್ಟು, ನಮ್ಮ ಸೈಟ್ ಲೊಕೇಶನಲ್ಲಿ ಆಫೀಸ್ ಅಂತ ಇರುತ್ತೆ, ಅಥವಾ ಆಫೀಸ್ ಬರ್ತೀನಿ ಅಂದ್ರೂ ಆರ್ ಆರ್ ನಗರದಲ್ಲಿ ಆಫೀಸ್ ಇದೆ, ಸೊ ಅಲ್ಲಿಗೆ ಬರ್ಬೋದು.
ನಿಮ್ಮ ಲೊಕೇಶನ್.
ನಿಮಗೆಲ್ಲ ಕ್ಲಿಯರ್ ಆದಮೇಲೆ ಬೇಕಂದ್ರೆ ಮತ್ತೆ ವಾಪಸ್ಸು ಡ್ರಾಪ್ ಮಾಡಿ.
ಅವ್ರು ನಿಮ್ಮ ಮನೆಗೆ ಡ್ರಾಪ್ ಮಾಡ್ತಾರೆ. ಇದು ನಂಗೆ ಸಖತ್ ಇಷ್ಟ ಆಯ್ತು. ಇವಾಗ ನೀವು ಎಲ್ಲಿಂದನೋ ಬರ್ತೀರಾ, ನಿಮ್ ಬರಕ್ಕೆ ಹೋಗಕ್ಕೆ ಹೆಂಗಪ್ಪ ಅಂತ ಯೋಚನೆ ಮಾಡ್ತಾ ಇದ್ರೆ ಇವ್ರು ಹೇಳ್ದಂಗೆ ಇವ್ರ ಹತ್ರ ಫ್ರೀ ಸರ್ವಿಸ್ ಇರುತ್ತೆ. ಅಂದ್ರೆ ಪಿಕ್ ಡ್ರಾಪ್ ಎರಡು ಮಾಡ್ತಾರೆ. ಸೈಟ್ ವಿಸಿಟ್ ನೀವು ಬಂದು ನೋಡ್ಕೊಂಡು ನಿಮ್ಗೆ ಓಕೆ ಅಂದ್ರೆ ತಗೊಂಡು ಮಾತಾಡ್ಕೊಂಡು ಅದ್ರ ಬಗ್ಗೆ ಹೋಗ್ಬೋದು. ಇಲ್ಲ ಇವ್ರ ಆಫೀಸ್ ಅವ್ರು ಹೇಳ್ದಂಗೆ ಆರ್ ಆರ್ ನಗರಲ್ಲಿದೆ, ನೀವು ಅಲ್ಲೂ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಏನೇ ಬೇಕಂದ್ರೂ ಇಲ್ಲಿ ಕೆಳಗಡೆ ಹೋಗ್ತಾ ಇರೋ ಟಾಲ್ ಫ್ರೀ ನಂಬರ್ಗೆ ಫೋನ್ ಮಾಡಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಇಲ್ಲಿ ಹತ್ರದಲ್ಲಿ ಏನೇನು ಕಾಲೇಜ್, ಇವಾಗ ಬಂದು ಸೈಟ್ ತಗೊಂಡು ನಾವು ಇರ್ತೀವಪ್ಪ, ನಮ್ಗೆ ಸಿಟಿ ಸಾಕಾಗಿದೆ ಅಂತ ಅನ್ನೋರು ಇಲ್ಲಿ ಬಂದು ಇರ್ತೀನಿ ಅಂದ್ರೆ ಕಾಲೇಜು, ಹಾಸ್ಪಿಟಲ್ನ ನೋಡ್ತಾರೆ ಅಲ್ವಾ, ಅದು ಯಾವ್ದು ಯಾವ್ದಿದೆ ಹತ್ರದಲ್ಲಿ?
ಹ್ಞೂ ಹ್ಞೂ ಹೌದು ಹೌದು. ನಿಮ್ಗೆ ಫೈವ್ ಕಿಲೋಮೀಟರ್ಸ್ ರೇಡಿಯಸಲ್ಲಿ ಎಲ್ಲನೂ ಸಿಗೋಂಥದ್ದು ಪ್ರಾಜೆಕ್ಟ್ ಮೇಡಮ್ ಇದು.
ಹ್ಮ್ ಹ್ಮ್
ಆ, ಇದು ಬೇಸಿಕಲಿ ಊರು ಒಳಗಡೆನೇ ಇದೆ. ಸೊ ಎಲ್ಲ ಫೆಸಿಲಿಟೀಸ್ ಇಲ್ಲೇ ಇದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ನಿಮಗೆ ಕಾಲೇಜ್ ಬೇಕಂದ್ರೆ one kilometre Siddharth Engineering College and medical colleges ಎಲ್ಲನೂ ಇಲ್ಲೇ ಇದೆ.
ಹ್ಮ್
ಆ್ಯಂಡ್ ನಿಮಗೆ ಸ್ಕೂಲ್ಸ್ ಬೇಕಂದ್ರೆ ಪ್ರೈವೇಟ್ ಸ್ಕೂಲ್ಸ್ನು ಅಷ್ಟೇ ಟೂ ಕಿಲೋಮೀಟರ್ಸ್ದಲ್ಲೇ ಇದೆ. ಡಿ ಮಾರ್ಟ್ ಒಂದು ಫೋರ್ ಕಿಲೋಮೀಟರ್ಸ್ದಲ್ಲಿದೆ.
ಹ್ಮ್
ಮತ್ತು ನೆಲಮಂಗ್ಲದ ಹೋದರೆ ನಿಮ್ಗೆ ಹಾಸ್ಪಿಟಾಲಿಟಿ ಎಲ್ಲನೂ ನಿಯರ್ ಬೈ ಇರೋಂಥದ್ದು.
ಯಾ
ಸೊ ಎಲ್ಲನೂ ಸಿಕ್ಸ್ ಕಿಲೋಮೀಟರ್ಸ್ ರೇಡಿಯಸಲ್ಲೇ ಸಿಗೋವಂಥ ಪ್ರಾಜೆಕ್ಟ್.
ಹ್ಮ್ ನಾನು ನೋಡಿದ್ನಲ್ಲ, ನಾನು ಜೆ ಪಿ ನಗರಿಂದ ಬಂದಿದ್ದು, ನಂಗೇನು ಅಷ್ಟು ದೂರ ಅನ್ಸಿಲ್ಲ. ಆ್ಯಂಡ್ ಊರೊಳಗೆ ಒಂದು ಹತ್ತು ನಿಮಿಷ ಅಷ್ಟೇ, ನೀವು ಏನೇ ಅಂದ್ರೂ ನಿಮ್ಗೆ ಮೇನ್ ರೋಡಲ್ಲಿ ಆರಾಮಾಗಿ ಎಲ್ಲ ಸಿಗುತ್ತೆ.
ನಿಮಗೇನಾದರೂ ಈ ಸೈಟ್ ಇಷ್ಟ ಆಗಿದರೆ ನೀವು ಟ್ವೆಂಟಿ ಫೈವ್ ತೌಸಂಡ್ ಬುಕ್ಕಿಂಗ್ ಅಮೌಂಟ್ನ ಕೊಟ್ಟು ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗಿ ಲಾಯರ್ ಹತ್ರ ಚೆಕ್ ಮಾಡಿಸ್ಕೊಬೋದು.
ಪ್ರೈಸಲ್ಲಿ ಬೇಕಂದ್ರೆ ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯೇಟ್ ಮಾಡ್ಕೊಡ್ಬೋದು, ಬಟ್ ಬುಕಿಂಗ್ ಅಮೌಂಟಲ್ಲಿ ಮಾತ್ರ ಇಷ್ಟು ಫಿಕ್ಸ್ ಮಾಡಿದ್ವಿ.
ಓಕೆ, ಇವಾಗ ಪೇಪರ್ಸ್ ಎಲ್ಲ ಇಸ್ಕೊಂಡು ಹೋಗ್ಬೇಕು, ಲಾಯರ್ ಹತ್ರ ಚೆಕ್ ಮಾಡಿಸ್ಬೇಕು ಅಂದ್ರೆ?
ಅದೇ ನಾವು ಆ್ಯಕ್ಚುಲಿ ಇಷ್ಟು ಟೈಮ್ ಪೀರಿಯಡ್ ಅಂತ ಕೊಡ್ತೀವಿ. ನೀವು ಬುಕ್ ಮಾಡಿದ ಮೇಲೇನು ಸರ್ಟನ್ ಟೈಮ್ ಪೀರಿಯಡ್ ಕೊಡ್ತೀವಿ.
ಹ್ಮ್ ಹ್ಮ್
ನೀವೆಲ್ಲ ಕ್ಲಿಯರ್ ಆದಮೇಲೆ ಬ್ಯಾಲೆನ್ಸ್ ಅಮೌಂಟ್ ಎಲ್ಲ ಕ್ಲಿಯರ್ ಮಾಡ್ಕೋಬೋದು.
ಓಕೆ,
if in case ಅಲ್ಲಿ ಏನಾದರೂ ನೆಗೆಟಿವ್ ಬಂತು, ನನಗೆ ಬೇಡ ಅಂದ್ರೂ ನಾವು ರಿಫಂಡ್ ಮಾಡೋಕ್ಕೂ.
ಹ್ಮ್ ರೀಫಂಡ್ ಮಾಡ್ತಾರೆ. ಇದು ಬೆಸ್ಟ್ ಅನ್ಸುತ್ತೆ, ಸೇಫರ್ ಸೈಡ್ ನಿಮಗೆ. ಸೊ ಚೆಕ್ ಮಾಡಿ. ನಾನು ಹೇಳ್ದಂಗೆ ತುಂಬಾನೇ ಚೆನ್ನಾಗಿದೆ ಪ್ಲೇಸ್ ಆಗಿರ್ಬೋದು ಆ್ಯಂಡ್ ಸೈಟ್ಸ್ ಆ್ಯಂಡ್ ಫೆಸಿಲಿಟೀಸ್ ಎಲ್ಲ ಸೂಪರ್ ಆಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ಇವ್ರದ್ದು ಇದಿನ್ನೂ ಡೆವಲಪ್ ಆಗ್ತಾ ಇದೆ. ಆಲ್ರೆಡಿ ಅವರು ಡೆವಲಪ್ ಮಾಡಿರೋ ಒಂದು ಪ್ರಾಪರ್ಟಿ ಇದೆ. ಸೊ ಬನ್ನಿ, ನಾನು ಅಲ್ಲೂ ಕರ್ಕೊಂಡು ಹೋಗ್ತೀನಿ. ಇಲ್ಲಿಂದ ಬರೀ ಆರು ಕಿಲೋಮೀಟರ್ ಅಷ್ಟೇ. ಸೊ ಅದನ್ನು ನೋಡ್ಕೊಂಬರೋಣ, ಹೇಗೆ ರೆಡಿ ಮಾಡಿದ್ದಾರೆ ಏನು ಅಂತ ನಮಗೆ ಗೊತ್ತಾಗುತ್ತೆ.
ನೋಡಿ, ಇದು ಇನ್ನೊಂದು ಪ್ರಾಪರ್ಟಿ ನಾನು ಹೇಳ್ದಂಗೆ ಫುಲ್ ಡೆವಲಪ್ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬ ಇಷ್ಟ ಆಯಿತು. ಗಿಡಗಳಾಗಿರ್ಬೋದು, ವಾಟರ್, ಲೈಟ್ ಎಲ್ಲ, ಡ್ರೈನೇಜ್ ಎಲ್ಲ ಫೆಸಿಲಿಟೀಸ್ ಕೂಡ ಇರುತ್ತೆ. ಆ್ಯಂಡ್ ನನಗೆ ಏನು ಅನಿಸುತ್ತೆ ಅಂದರೆ, ಇವಾಗಿಂದಾನೇ ಸ್ವಲ್ಪ ದುಡ್ಡನ್ನ ನಾವು ಈ ಥರ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಮುಂದೆ ಒಂದಿನ ಅದು ಒಳ್ಳೆ ರಿಟರ್ನ್ ಕೊಡುತ್ತೆ. ಆ್ಯಂಡ್ ಇವಾಗಂತೂ ಕೇಳಂಗಿಲ್ಲ ರೇಟು, ತಗೊತೀನಿ ತಗೊತೀನಿ ಅಂದರೆ ಆಗೋದೇ ಇಲ್ಲ. ಒಂದು ಮನ್ಸು ಮಾಡಿ ಹೋಗಿ ವಿಸಿಟ್ ಮಾಡಿ. ಆ್ಯಂಡ್ ಡೀಟೇಲ್ಸ್ ಏನು ಬೇಕು ಎಲ್ಲ ಸ್ಕ್ರೀನ್ ಮೇಲೆ ಇರುತ್ತೆ. ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಇಲ್ಲಾಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಫುಲ್ ಡೀಟೇಲ್ಸ್ ಕೊಟ್ಟಿರ್ತೀನಿ, ಒಂದು ಸತಿ ಚೆಕ್ ಮಾಡಿ. ಆ್ಯಂಡ್ ನಿಮ್ಗೆ ಏನು ಅನ್ನಿಸ್ತು ಅಂತ ಹೇಳಿ. ಆ್ಯಂಡ್ ಎಷ್ಟು ಜನ ಇವಾಗಿಂದನೇ ಸೇವ್ ಮಾಡಿ ಈ ಥರ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ದೀರಾ ಅನ್ನೋರು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಯಾಕಂದರೆ ನಾನು ಮುಂಚೆ ಮಾಡಿದರೆ ಚೆನ್ನಾಗಿರೋದು ಅಂತ ಇವಾಗ ಅನಿಸುತ್ತೆ. ಸೊ ಹಾಗಾಗಿ ನಾನು ನನ್ನ ತಮ್ಮನಿಗೆ ಸಜೆಸ್ಟ್ ಮಾಡಿದ್ದು, ಇವಾಗಿಂದನೇ ಕೈ ನಡಿವಾಗ ಒಂದು ಸ್ವಲ್ಪ ದುಡ್ಡನ್ನ ಎತ್ತಿ ಲ್ಯಾಂಡ್ ಮೇಲೆ ಹಾಕಿದ್ರೆ ಮುಂದೆ ನಮಗೆ ಆಗುತ್ತೆ. ಸೊ ಮಸ್ಟ್ ಅಲ್ವಾ, ಭೂಮಿ ತಾಯಿ ಎಲ್ಲರಿಗೂ <laughs> ಸಿಗೋದಿಲ್ಲ. ಈ ಥರ ಕಮ್ಮಿ ರೇಟಲ್ಲಿ ಸಿಕ್ಕಿದಾಗ ಬಿಡಬಾರ್ದು. ವಿಚಾರಿಸಿ ನೋಡಿ ಮಾಡಿ ಬೈ ಮಾಡಿ. ನನಗಂತೂ ಪ್ರಾಪರ್ಟೀಸ್ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಂಗೆ ನಿಜ ಇಷ್ಟ ಆಯಿತು ನೇಚರಲ್ಲಿ ಇದ್ದಿದ್ದು. ಆ್ಯಂಡ್ ಎಲ್ಲ ನನಗೆ ವಾವ್ ಅಂತ ಅನ್ನಿಸ್ತು. ಯಾಕಂದರೆ ಸಿಟಿ ಒಳಗೆ ಇದ್ದು ಇದ್ದು ಗಜ ಬಿಜಿ ಬಿಜಿ ಅನ್ನಿಸೋದು, ಇಲ್ಲೊಳ್ಳೆಲ್ಲರೂ ಒಳಗೆ ಬಂದಾಗ ಒಂಥರ ನೆಮ್ಮದಿ ಅನಿಸುತ್ತೆ. ಸೊ ತುಂಬ ಚೆನ್ನಾಗಿದೆ. ಪ್ರಾಪರ್ಟಿ ಡೀಟೇಲ್ಸ್ ಎಲ್ಲ ಆವಾಗಲೇ ಹೇಳ್ದಂಗೆ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. And thanks for watching. Lots of love.